ವೀಕ್ಷಕರೇ ನಮಸ್ಕಾರ ಹಾಗೂ ಸ್ವಾಗತ. ಈಗಾಗಲೇ ಸೊರಬದ ಕೇದಾರೇಶ್ವರ ದೇವಾಲಯದ ವಿಡಿಯೋ ನೋಡಿದ್ದೀರಾ, ಇಷ್ಟಪಟ್ಟಿದ್ದೀರಾ. ಅಂತಹುದೇ ಇನ್ನೊಂದು ಅದ್ಭುತ ದೇವಾಲಯ ಹಾಗೂ ದೇವರ ದರ್ಶನ ಮಾಡೋಣ ಬನ್ನಿ.
ವೀಕ್ಷಕರೇ, ನನ್ನ ವಿಡಿಯೋವನ್ನು ಅದೆಷ್ಟೋ ಜನ ನೋಡ್ತಾರೆ, ಆದರೆ ಸಬ್ಸ್ಕ್ರೈಬ್ ಮಾಡೋದಕ್ಕಾಗಲಿ ಅಥವಾ ಲೈಕ್ ಮಾಡೋದಕ್ಕಾಗಲಿ ಮನಸ್ಸೇ ಮಾಡಲ್ಲ. ಇಷ್ಟು ಮಾಡೋದಕ್ಕೆ ಕೇವಲ ಒಂದು ಪಾಯಿಂಟ್ ನೈನ್ ಸೆಕೆಂಡ್ ಸಾಕು, ಅದು ಏನೂ ಖರ್ಚಿಲ್ಲದೆ. ಆದರೆ ನಮ್ಗೆ ಬಹಳ ಸಹಾಯ ಆಗುತ್ತೆ. ದಯವಿಟ್ಟು ನೋಡಿದ ವಿಡಿಯೋಗಳನ್ನು ಲೈಕ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಸ್ನೇಹಿತರೆ, ಇಂದು ನಾವು ಇರುವ ಸ್ಥಳ ಕರ್ನಾಟಕದ ದೇವ ದಾವಣಗೆರೆ ಜಿಲ್ಲೆಯ ಹರಿಹರ ಪಟ್ಟಣದಲ್ಲಿ ತುಂಗಭದ್ರಾ ನದಿಯ ತಟದಲ್ಲಿರುವಂಥ ಅತ್ಯಂತ ವಿಶಿಷ್ಟ ಹಾಗೂ ಪೌರಾಣಿಕ ಮಹತ್ವ ಹೊಂದಿರುವ ಹರಿಹರೇಶ್ವರ ದೇವಸ್ಥಾನ. ಇದು ಸಾಮಾನ್ಯ ದೇವಸ್ಥಾನ ಅಲ್ಲ. ಹರಿ ಮತ್ತು ಹರ ಅಂದರೆ ವಿಷ್ಣು ಮತ್ತು ಶಿವ ಇವರ ಏಕತ್ವವನ್ನು ಪ್ರತಿನಿಧಿಸುವ ಅಪರೂಪದ ದೈವ ಸ್ವರೂಪಕ್ಕೆ ಅರ್ಪಿತವಾದ ಅರ್ಪಿತವಾದ ಕ್ಷೇತ್ರ. ಇಲ್ಲಿನ ಮುಖ್ಯ ವಿಗ್ರಹ ಹರಿಹರೇಶ್ವರ. ಈ ವಿಗ್ರಹದ ಬಲಬದಿ ಶಿವನ ಸಂಕೇತವಾದ ಜಟೆ ಮತ್ತು ತ್ರಿಶೂಲವನ್ನು ಹೊಂದಿದರೆ, ಎಡಬದಿ ವಿಷ್ಣುವಿನ ಸಂಕೇತವಾದ ಕಿರೀಟ ಮತ್ತು ಚಕ್ರವನ್ನು ಹೊಂದಿದೆ. ಪುರಾಣದ ಪ್ರಕಾರ ಗುಹಾಸುರ ಎಂಬ ರಾಕ್ಷಸ ಬ್ರಹ್ಮನಿಂದ ಹರಿಯೇ ಆಗಲಿ ಹರನೇ ಆಗಲಿ ಒಬ್ಬೊಬ್ಬರೇ ಬಂದು ಅವನನ್ನು ಕೊಲ್ಲಲಾಗದಂತೆ ವರವನ್ನು ಪಡೆದಿರ್ತಾನೆ. ಈ ಅಹಂಕಾರದಿಂದ ಮೆರೆವ ರಾಕ್ಷಸನನ್ನು ಕೊಲ್ಲಲು ಹರಿಹರರಿಬ್ಬರು ಒಂದೇ ರೂಪದಲ್ಲಿ ಬಂದು ಸಂಹಾರ ಮಾಡಿದರು ಅಂತ ಕಥೆ ಇದೆ. ಈ ದೇವಾಲಯ ನಕ್ಷತ್ರಾಕಾರದ ತಳಹದಿಯನ್ನು ಹೊಂದಿದ್ದು ಹೊಯ್ಸಳ ಶೈಲಿಯ ಕೆತ್ತನೆಗಳಿಂದ ಕೂಡಿದೆ. ಇಲ್ಲಿನ ಕಂಬಗಳು ಅತ್ಯಂತ ನುಣುಪಾಗಿದ್ದು ಕನ್ನಡಿಯಂತೆ ಹೊಳಿತಾ ಇವೆ. ಒಂದು ಆಸಕ್ತಿದಾಯಕ ವಿಷಯ ಅಂದರೆ ಹರಿಹರ ಪಟ್ಟಣದ ಹೆಸರು ಈ ದೇವರ ಹೆಸರಿನಿಂದಲೇ ಬಂದಿದೆ. ಈ ದೇವಾಲಯವನ್ನು ಹನ್ನೆರಡನೇ ಶತಮಾನದಲ್ಲಿ ಹೊಯ್ಸಳ ರಾಜ ನರಸಿಂಹರ ದಂಡನಾಯಕನಾಗಿದ್ದ ಪೋಲಾಳ್ವ ಎಂಬುವನು ನಿರ್ಮಿಸಿದ ಅಂತ ಇತಿಹಾಸಕಾರರು ಹೇಳ್ತಾರೆ.
ದೇವಾಲಯದ ಆವರಣದಲ್ಲಿ ಹಳೆಯ ಕನ್ನಡ ಲಿಪಿಯಲ್ಲಿರುವ ಅನೇಕ ಶಾಸನಗಳನ್ನು ನೋಡಬಹುದು. ಈ ಶಾಸನಗಳು ಹೊಯ್ಸಳ ಕಾಲದ ಸಮಾಜ, ಧಾರ್ಮಿಕ ಆಚರಣೆಗಳು ಹಾಗೂ ದಾನ ಪದ್ಧತಿಗಳ ಬಗ್ಗೆ ಬಹುಮುಖ್ಯ ಮಾತಿಯ ಮಾಹಿತಿಯನ್ನು ನೀಡ್ತವೆ. ಈ ದೇವಾಲಯದ ಎಡಗಡೆ ಮಹಿಷಾಸುರ ಮರ್ದಿನಿಯ ದೇವಸ್ಥಾನವೂ ಇದೆ. ಇದಕ್ಕೆ ಮಹಾಲಕ್ಷ್ಮಿ ಅಮ್ಮನ ದೇವಸ್ಥಾನ ಅಂತಲೂ ಹೇಳ್ತಾರೆ. ಇಲ್ಲಿ ಮುಖಮಂಟಪದಲ್ಲಿ ನಂದಿ ಇಲ್ಲ. ಆದರೆ ದೇ ಈ ದೇವಾಲಯದ ಆವರಣದಲ್ಲಿರುವ ಕಾಲಭೈರವನ ದೇವಾಲಯದ ಎದುರುಗಡೆ ಸಣ್ಣದಾದ ನಂದಿಯ ವಿಗ್ರಹ ಇದೆ. ವೀಕ್ಷಕರೇ, ಮತ್ತೊಮ್ಮೆ ತಮ್ಮಲ್ಲಿ ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ವಿನಂತಿ ಮಾಡ್ಕೊಳ್ತಾ ಮತ್ತೆ ಇನ್ನೊಂದು ವಿಡಿಯೋ ಜೊತೆಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.